ಅಣ್ಣ, ಬೆಳಿಗ್ಗೆ ಬೆಳಿಗ್ಗೆನೆ ಬಸ್ ಸ್ಟ್ಯಾಂಡ್ ಬಂದ್ ನಿಂತಿದೀವಲ್ಲ, ಯಾರ್ ಬರ್ತಾರೆ?
ನಿಮ್ಮ ಅಜ್ಜಿ ಮಾಡಕ್ಕೇನು ಕ್ಯಾಮ್ ಇಲ್ವಲ್ಲ, ಅದಕ್ಕೆ ಬಂದ್ ನಿಂತಿದೀವಿ. ಅದನ್ಕೊಂಡು ನಿಂತ್ಕೊಳ್ಳಲಿ. ಏನ್ ಬಾಬಾ, ಚೆನ್ನಾಗಿದ್ಯಾ? ಅಪ್ಪ ಅಮ್ಮ ಚೆನ್ನಾಗವ್ರ? ಅಕ್ ಚೆನ್ನಾಗೋಳ? ಕಾಲೇಜ್ ಹೋಯ್ತಾವಳ ತಾನೆ? ಈ ಸತಿ ಬರ್ಬೇಕಾದ್ರೆ ಒಳ್ಳೆ ರೇಷ್ಮೆ ಸೀರೆನ ತಗೊಂಬಿಟ್ ಬರ್ತೀನಿ. ಅಂದಂಗೆ ಮೊನ್ನೆ ಕಳ್ಸಿದ್ದಲ್ಲ ತಿರುಪತಿ ಪ್ರಸಾದ ಬಂದ್ ತಲುಪ್ತಾ? ಲಾಡು ನಿಮ್ ಅಕ್ತಿರ್ಲಿ ಅಂತ ಕಳ್ಸಿದ್ದೆ.
ಅಯ್ಯೋ
ಬಾವ ಕೇಳ್ದ ಅಂತ ಹೇಳು, ಮಾರ್ ನಮಗ್ ತಪ್ಪದೆ ಬರ್ತೀನಿ. ಓಟ್ ಬತ್ತೀಯಾ? ಟಾಟಾ.
ಯಾರಪ್ಪ ಅವನೆಲ್ಲೂ ನೋಡ್ದಂಗಿಲ್ಲ.
ಓಟ್ ಬಾ.
ಅಣ್ಣ, ಯಾರದು?
ಯಾವ ತಿರುಬೋಕಿ ನನ್ ಮಗನ್ ಗೊತ್ತು.
ಮತ್ತೆ ತುಂಬಾ ಹತ್ರದ ಹತ್ರ ಅವ್ರ ಅಕ್ಕನ್ ಅವ್ರ ಅಕ್ಕನ್ನೆಲ್ಲ ವಿಚಾರ್ಕೋತಿದ್ದ ಮತ್ತೆ.
ಅದ ಹೊಟ್ಟೆ ತುಂಬಾ ತಂಗ್ಳಿಟ್ ನುಂಗ್ಬಿಡ್ತಾವೆ. ಬಸ್ಸಲ್ಲಿ ಕಿಟಕಿ ಪಕ್ಕದಲ್ಲಿ ಸೀಟ್ ಇಟ್ಕೊಂಡ್ಬಿಟ್ಟು ಗೊರ್ ಗೊರ್ ಅಂತ ಗೊರ್ಕೆ ಹೊಡಿತಾವೆ. ಈ ಗೋಡಿಯನ್ನು ಹೆಂಗ್ ಹೊಡಿತಾನೆ? ತಲೆ ಹುಳ ಬಿಟ್ಬಿಟ್ಟಿದ್ದೀರಲ್ಲ, ಇವನ್ ಯಾರು ಇವನ್ ಯಾರು ಅಂತ ಊರು ಸಿಕ್ಕಗಟ್ಟ ತಲೆ ಕೆಡ್ಸ್ಕೊತಾರೆ. <laughs> ನನಗಿದ್ರ ಒಂಥರ ಸಂತೋಷ.
ಒಳ್ಳೆ ಯಾರೇ ಚಟ್ಕೊಳ್ಳೆ, ಇಳ್ಕೊಳ್ಳಿ ಬೇಗ, ಇಳ್ಕೊಳ್ಳಿ ಬೇಗ. ಹಾ ಇಳ್ಕೊಳ್ಳಿ.
ಏ
ಮಾಮ, ಏನ್ ಮಾಮ ಚೆನ್ನಾಗಿದ್ಯಾ? ಅಕ್ಕ ಚೆನ್ನಾಗಿದ್ದಾಳ? ನಿನ್ ಮಗಳು ಚೆನ್ನಾಗಿದ್ದಾಳ? ಮೊನ್ನೆ ಚೂಡಿದಾರ್ ಕಳ್ಸಿದ್ದೆ, ಸೈಜ್ ಕರೆಕ್ಟ್ ಆಗಿದ್ಯಾ? ಸರಿ ಇಲ್ಲ ಅಂದ್ರೆ ಬೇರೆ ಕಳ್ಸ್ಕೊಡ್ತೀನಿ, ಏನೋ ಬೇಜಾರ್ ಮಾಡ್ಕೋಬೇಡ ಅಂತ ಹೇಳ ಅವಳಿಗೆ. ದೀಪಾವಳಿಗೆ ಮನೆಗ್ ಬರ್ತೀನಿ, ಪಿಕ್ಚರ್ ಕರ್ಕೊಂಡು ಹೋಗ್ತೀನಿ ಅವಳನ್ನ ಎಡಕಲ್ಲು ಗುಡ್ಡದ ಮೇಲೆ. ಬರ್ಲಾ ಮಾಮ? ಓಯ್, ಅವ್ನ್ ಎಬ್ಸೋ ಅಂದ ತಕ್ಷಣ ಎಬ್ಸ್ಬಿಡದೆ ನನ್ನ. ನಿನ್ ಯಾವನ್ ಎಬ್ಸ ಕೇಳಿದ್ದು?
ಅಲ್ಲ ರೀ,
ತಿರ್ಗಾ ಆ ಕಡೆ.
Right right.
ಏನ್ ಹಂಗ್ ನೋಡ್ತೀಯ? ಅವನ್ ನನ್ ಕ್ಲಾಸ್ ಮೇಟ್ ಗೊತ್ತಾ?
ಮತ್ ಅವನಿಗೆ ಇನ್ನೂ ವಯಸ್ಸು ಚಿಕ್ಕದಾಗೈತೆ.
ಅವನ್ ಫೇಲ್ ಆಗಿ ಫೇಲ್ ಆಗಿ ಹಂಗೇ ಅವನೇ. ನಾನ್ ಪಾಸ್ ಆಗ್ಬಿಟ್ಟು ಬೆಳೆದ್ಬಿಟ್ಟಿವ್ನಲ್ಲ.
ತಗದ್ ಕೊಟ್ಟೆ ಅಂದ್ರೆ ಪಂಗ್ಳಿಸ್ಕೊಂಡ್ಬಿಡ್ಬೇಕು.
ಯಾರು ಸರ್ ಅವರು?
ಯಾರು?
ನೀವು ಮಾತಾಡ್ಸಿದ್ರಲ್ಲ ಅವರು.
ಯಾವನ್ ಗೊತ್ತು?
ತುಂಬಾ ಪರಿಚಯದವ್ರ ತರ ಮಾತಾಡ್ಸಿದ್ರೆ.
<laughs> ಸುಮ್ನೆ ತಮಾಷೆಗೆ. ಈ ನನ್ ಮಕ್ಕಳಿಗೆ ತಿಂದ್ಬಿಟ್ಟು ಮನೇಲಿ ಬೇರೆ ಏನ್ ಕೆಲ್ಸ ಇರಲ್ಲ, ಇಲ್ಲಿ ಬಂದ್ ನಿಂತ್ಕೊಂಡು ಹೋಗೋ ಬರೋರ್ನೆಲ್ಲ ತರಲೆ ಮಾಡ್ಕೊಂಡು ಪೋಸ್ ಕೊಡ್ತಿರ್ತಾರೆ ಬಡ್ಡಿ ಮಕ್ಕಳು. 50 ಬಸ್ ಓನರ್ ನಾನು, ದೊಡ್ಡ ಫೈನಾನ್ಸಿಯರ್, ನನಗೆ ಅಲ್ವಾ ಕೊಡ್ತಾರಲ್ಲ ಇವನು. ಈಗ ನಾನ್ ಕೊಟ್ಟಿದ್ದೀನಲ್ಲ ಅಲ್ವಾ, ಅವ್ನ್ ಸುಧಾರ್ಸ್ಕೊಳಕ್ ಒಂದ್ ವಾರ ಬೇಕು.